Bro, ನಿಮಗೆ ರಿವರ್ಸು ಅವ್ರಿಗೆ ಇಲ್ಲ ಸರ್, ನಿಮ್ಮ ಎದುರುಗಡೆ ಚೆನ್ನಾಗಿರೋ ಹುಡುಗ ಪಾಸ್ ಆದ್ರೆ, ಹುಡುಗಿ ಪಾಸ್ ಆದ್ರೆ, ಹುಡುಗ ಪಾಸ್ ಆದ್ರೆ ನಿಮ್ಮ ಫಸ್ಟ್ ರಿಯಾಕ್ಷನ್ ಏನಿರುತ್ತೆ?
ಏನ್ ಸಖತ್ತಾಗಿದ್ದಾಳ ಮಗ.
ಮಚ್ಚ ಅಲ್ಲಿ ನೋಡ, ಹಂಗೆ ಒಂಚೂರು ತಿರುಗಬೇಕು. ಅಷ್ಟೊಂದು ರೇಂಜ್ ಏನಿಲ್ಲ ಅವಳು.
ಹಂಗಂತ ನೀವು ಹೇಳ್ತೀರಾ? ಓಕೆ.
ಓಕೆ, ಪರವಾಗಿಲ್ಲ, ನೋಡ್ಕೊಂಡು ಸುಮ್ಮನೆ ಹೋಗ್ತೀನಿ.
ಅವ್ಳು ಸಿಂಗಲ್ ಆಗಿ ಹೋಗೋದು ನನ್ನ ಜೊತೆ ಬಂದ್ರೆ ಚೆನ್ನಾಗಿರೋದು.
ಓಕೆ, ನಿಮ್ಗೆ ಇಷ್ಟ ಆಯ್ತು. ನಿಮ್ಮ ಪಕ್ಕದಲ್ಲಿರೋರ್ಗೆ, ಅಂದ್ರೆ ಇವಾಗ ನಿಮ್ಮ ಫ್ರೆಂಡ್ಸ್ ಇರ್ತಾರೆ, ಅವ್ರಿಗೆ ಹೆಂಗ್ ಸಿಗ್ನಲ್ ಮಾಡಿ ತೋರಿಸ್ತೀರಾ?
ಆ ಕಡೆ ನೋಡೋ, ಇಲ್ಲೇ ನೋಡ್ತಿದ್ಯಾ?
ಹಾಗೆ ನೀವು
ಆ ಕಡೆ ಚೂಡು ಮಚ್ಚ.
ನೋಡು, ಅಲ್ಲಿ ಹೋಗ್ತಾ ಇದ್ರೆ ಚೆನ್ನಾಗಿದೆ ಚೆನ್ನಾಗಿದೆ.
ಮಚ್ಚ, ಏನು ಮಾಡ್ಬೇಡ, ನಾನು ಯಾವ ಕಡೆ ನೋಡ್ತೀನಿ ಆ ಕಡೆ ನೋಡ್ ಮಚ್ಚ, ನಿನ್ ಕಣ್ಣು ಆನಂದ ಸಿಗುತ್ತೆ ಅಂತ ಅಷ್ಟೇ.
ನೋಡಿದ್ರಿ, ನಿಮ್ಗೆ ಅವ್ರು ಇಷ್ಟ ಆಯ್ತು. ಇವಾಗ ಅವ್ರ ಜೊತೆ ನೀವು ಕನೆಕ್ಟ್ ಆಗಬೇಕು, ಅದಕ್ಕೆ ನೀವು ನೆಕ್ಸ್ಟ್ ಏನು, ಅಂದ್ರೆ ನೆಕ್ಸ್ಟ್ ಏನು ಮೂವ್ ಮಾಡ್ತೀರಾ? ಈ ಕಡೆಯಿಂದ ಬರಲ್ಲ.
ಬೇರೆ ಯಾರು ಮಾತಾಡ್ಸತ್ತಾರ, ಅವ್ರನ್ನ ಇಂಪ್ರೆಸ್ ಮಾಡ್ತೀವಿ, ಅವ್ರು ನಮ್ಮ ಕಡೆ ನೋಡ್ಬೇಕು ಫಸ್ಟ್, ಆ ಥರ ಮಾಡ್ತೀವಿ.
ಆ ಥರ ಮಾಡ್ತೀರಾ?
ಅವ್ರ ಮುಂದೆ ಜಾಸ್ತಿ ಓಡಾಡೋದು ಆ ಥರ.
ಹೋಗಿ ಮಾತಾಡ್ಸೋದು.
ಡೈರೆಕ್ಟ್ ಆಗಿ. ಇವ್ರಿಗೆ ಗಟ್ಸ್ ಜಾಸ್ತಿ ಇದೆ.
ಸ್ವಲ್ಪ ಬಿಲ್ಡಪ್ ಕೊಡೋದು, ಅವ್ರ ಮುಂದೆ ತಿರ್ಗಾಡೋದು.
ನಂದು ಸೇಮ್ ಅಷ್ಟೇ, ಸುಮ್ಮನೆ ತಿರ್ಗಾಡೋದಷ್ಟೇ.
ನಿಮ್ಗೆ love marrige ಆಗ್ಬೇಕಂತ ಇದೆಯಾ, ಅರೇಂಜ್ ಮ್ಯಾರೇಜ್ ಆಗ್ಬೇಕಂತ?
ಮೂವಿಗಳು ನೋಡಿದಾಗ ಆಗ್ಬೇಕು ಅನ್ಸುತ್ತೆ.
love marrige ಆಗ್ಬೇಕನ್ಸುತ್ತೆ.
ಸೇಮ್ ಅಷ್ಟೇ.
love marrige ಆಗ್ಬೇಕನ್ಸುತ್ತೆ.
ಆಗ್ಬೇಕು. ಇಬ್ರು ತುಂಬಾ ಕಾನ್ಫಿಡೆಂಟ್ ಆಗಿದ್ದಾರೆ ಆಕ್ಚುಲಿ. ನಿಮ್ ಗ್ರೂಪ್ ಅಲ್ಲಿ ಇವರೇ ಹಾಗಾದ್ರೆ.
ಯಾಕಂದ್ರೆ ಅವನು ಲವ್ ಅಲ್ಲಿ ಬಿದ್ದು ಬ್ರೇಕಪ್ ಆಗಿ.
ಇವರಿಗೆ ಬೆಳಗ್ಗೆಯಿಂದ ಹುಡುಗಿ ಸಿಕ್ಕಿಲ್ಲ, ಹುಡುಕ್ತಾ ಇದೀವಿ.
ಅಂದ್ರೆ ಇವತ್ತಿಂದ ಹುಡುಕ್ತಾ ಇದ್ದೀರಾ?
ಇಲ್ಲ ಇಲ್ಲ ಇಲ್ಲ,
ಎಂಟರ್ ಆದ್ಮೇಲೆ ಅವಾಗ್ಲಿಂದ ಹುಡುಕ್ತಾ ಇದೀವಿ, ಕಾಲೇಜಿಗೆ ಹೋಗೋವರೆಗೂ ಹುಡುಕ್ತೀವಿ.
ಹುಡುಗ ಪಾಸ್ ಆದ್ರೆ ನಿಮ್ಮ ಫಸ್ಟ್ ರಿಯಾಕ್ಷನ್ ಏನಿರುತ್ತೆ?
ನೋಡ್ಬಿಟ್ಟು ಚೆನ್ನಾಗಿದ್ದಾರೆ ಅಂತ ಅನ್ಕೊಂತೀವಿ ಅಷ್ಟೇ.
ಅನ್ಕೋತೀನಿ. ಸೇಮ್. ನಿಮ್ಗೆ ಇಷ್ಟ ಆಯ್ತು, ನಿಮ್ಮ ಫ್ರೆಂಡಿಗೆ ತೋರಿಸ್ಬೇಕು ಆ ಸ್ಪಾಟಲ್ಲೇ, ಅವಾಗ ಅವ್ರಿಗೆ ಒಂದು ಸಿಗ್ನಲ್ ಮಾಡಿ ತೋರಿಸ್ತೀರಾ? ಅದು ಯಾವ ಥರ ಸಿಗ್ನಲ್ ಇರುತ್ತೆ?
ಕಣ್ಣಲ್ಲೇ ಸಿಗ್ನಲ್ ತೋರಿಸ್ತೀವಿ, ಅರ್ಥ ಆಗುತ್ತೆ.
ನೋಡು. ಹಾಗೆ ಯಾವ ಥರ ಮಾಡ್ತೀರಾ?
ನಮಗೆ ಅರ್ಥ ಆಗುತ್ತೆ ಸಡನ್ ಆಗಿ, ಇಬ್ರಿಗೂ ಅಟ್ ಎ ಟೈಮ್ ನೋಡ್ತೀವಿ.
ನೋಡ್ತಿರ್ತೀರಲ್ಲ ಹಾಗೆ. ಅಂದ್ರೆ ಇವಾಗ ಓಕೆ, ಅವ್ರು ಇಷ್ಟ ಆದ್ರು ಫೈನಲಿ, ಅದ್ ನೆಕ್ಸ್ಟ್ ಮೂವ್ ಹೆಂಗ್ ಮಾಡ್ತೀರಾ? ಅಂದ್ರೆ ಅವ್ರ ಬಗ್ಗೆ ತಿಳ್ಕೊಳ್ಳೋದು ಹೆಂಗೆ?
ಅಷ್ಟೆಲ್ಲ
ಹೋಗಿಲ್ವಾ? ಓ, ಇಷ್ಟು ಮಾಡಿದೀರಾ ಒಟ್ಟು.
ಜಸ್ಟ್ ನೋಡ್ತೀವಿ, ಚೆನ್ನಾಗಿದ್ದಾರೆ ಅನ್ಕೊಂತೀವಿ ಅಷ್ಟೇ.
ನಿಮ್ ಎದುರುಗಡೆ ಚೆನ್ನಾಗಿರೋ ಹುಡುಗಿ ಪಾಸ್ ಆದ್ರೆ ನಿಮ್ ಫಸ್ಟ್ ರಿಯಾಕ್ಷನ್ ಏನಿರುತ್ತೆ?
ಚೆನ್ನಾಗಿ ಕಾಣಿಸ್ತಲ್ಲ.
ಇವರೆಲ್ಲ ಮಾತೆಲ್ಲ ಕೇಳ್ಬೇಡಿ, ಪಾಪ ಒಳ್ಳೆ ಹುಡುಗಿ ಹೋಯ್ತೈತೆ ಅಂತ ನೋಡ್ತೀವಿ.
ಹಂಗ್ ನೋಡ್ತೀರಾ?
ನಮ್ಗಿಂತ ಮುಂಚೆ ಅವನೇ ಫಸ್ಟ್ ನೋಡಿರ್ತಾರೆ.
ನೋಡಿರ್ತೀನಿ ಸುಮ್ಮನೆ.
ನೋಡ್ಲೇಬೇಕಲ್ವಾ?
ನೀನ್ ನೋಡಲ್ವಾ?
ಓಕೆ, ಈಗ ಓಕೆ, ನೋಡ್ಬಿಟ್ಟು ಹೆಂಗ್ ಸಿಗ್ನಲ್ ಮಾಡ್ತೀರಾ ನಿಮ್ ಫ್ರೆಂಡ್ಸ್ಗಳಿಗೆ ಪಕ್ಕ ಇರೋರು?
ಹಿಂಗಿರ್ತೆ ಮಚ್ಚ ಮಚ್ಚ ಅಂತೀನಿ.
ಅವೆಲ್ಲ ಮಾಡ್ತೀರಾ. ಓಕೆ, ಇವಾಗ ಅವಳು ಇಷ್ಟ ಆದ್ಲು, ಅವಳನ್ನ ಪಟಾಯಿಸೋದಕ್ಕೆ ಒಂದು ಸ್ಕೀಮ್ ಮಾಡ್ತೀರಲ್ವಾ, ಅದು ಏನಿರುತ್ತೆ? ಇಷ್ಟ ಆದ್ಲು ಇವಾಗ
ಅದ್ನ 10 ನಿಮಿಷ ಬಿಟ್ಟು ಮತ್ತೆ ಅವ್ರ ಮುಂದೆ ಬರ್ತೀನಿ.
ಮುಂದೆ ಮುಂದೆ ಓಡಾಡ್ತಾ ಇರ್ತೀರಾ.
ಮತ್ತೊಂದು ನೋಡಿಲ್ಲ ನಾನು ಸುಮ್ಮನೆ.
ಸುಮ್ಮನೆ. ಇನ್ನೊಂದು. ಓಕೆ, ನಿಮಗ್ ಬೀಳಿಲ್ಲ, ಓಕೆನಾ? ಇವಾಗ ನಿಮ್ ಫ್ರೆಂಡ್ಗೆ ಸಜೆಸ್ಟ್ ಮಾಡೋದಾದ್ರೆ ಹೆಂಗ್
ನಾನೇ ಬೀಳಿಲ್ಲ ಅಂದ್ರೆ ಅವನಿಗೂ ಬೀಳಕ್ ಬಿಡಲ್ಲ.
True friend.
ಹಿಂಗೆ ಮಾಡಿ 10 ವರ್ಷದಿಂದ ಹಾಳು ಮಾಡಕ್ಕೆ.
ಅದಕ್ಕೆ ನಮ್ಗೆ ಇನ್ನು ಯಾರು ಇಲ್ಲ. ಇಲ್ಲ ಎಲ್ಲರೂ ಬೀಳಿಸ್ಕೊಂಡಿರು.
ಇವತ್ತು ಪ್ರಪೋಸ್ ಯಾರಿಗಾದ್ರು ಪ್ರಪೋಸ್ ಮಾಡಿದ್ರಾ?
ಹುಡುಕ್ತಾ ಇದೀವಿ ಈಗ.
ಕಾಲೇಜ್ ಅಂತ ಹೇಳ್ಬಂದು
ಮಾಡಿದೀವಿ ಈಗ.
ಎಲ್ಲ ಕಾಲೇಜಿಗೆ ಅಂತ ಹೋಯ್ತಿದ್ದೆ, ಇವನೇ ಕರ್ಕೊಂಡ್ ಕಾಲೇಜ್ ಎಲ್ಲ ಕಾಲೇಜಿಗೆ ಎಲ್ಲ ಸಣ್ಣ ಮಕ್ಳು ಹೋಗೋದು, ದೊಡ್ಡವ್ರನ್ನ ಹೋಗುತ್ತ.
ಸೊ ಪ್ರಪೋಸ್ ಡೇ, ಸೊ ಯಾರನ್ನಾದ್ರೂ ನೋಡೋಣ ಅಂತ ಬಂದಿದ್ದೀರಾ.
ಈಗ ಎಂಟ್ರಿ ಕೊಟ್ಟಿದೀವಿ ಇಲ್ಲಿ.
ಹಾ.
ಎಕ್ಸಿಟ್ ಅಲ್ಲಿ ಒಂದ್ ಕೈಗೆ ಇಟ್ಕೊ ಹೋಗಲ್ಲ.
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಓಕೆ, ಟ್ರೈ ಮಾಡಿ ಬ್ರೋ. ನಿಮ್ಮ ಎದುರುಗಡೆ ಚೆನ್ನಾಗಿರೋ ಹುಡುಗಿ ಪಾಸ್ ಆದ್ರೆ ನಿಮ್ಮ ಫಸ್ಟ್ ರಿಯಾಕ್ಷನ್ ಏನಿರುತ್ತೆ?
ನೋಡ್ತೀವಿ, ನೋಡಿ ಖುಷಿ ಪಡ್ತೀವಿ. ಇನ್ನೇನು ಅವ್ರು ಮಾತಾಡ್ಸಕ್ಕಾಗಲ್ಲ, ಏನು ಇಲ್ಲ, ನೋಡಿ
ಬ್ರೋ, ಟ್ರೈ ಮಾಡ್ಬೋದಲ್ವಾ?
ಅವೆಲ್ಲ ಮುಂಚೆನೆ ನೋಡಿರ್ತಾರೆ, ನಾವೇನ್ ಮಾಡೋಣ ಸುಮ್ನೆ ನೋಡಿ ಖುಷಿ ಪಡ್ತೀವಿ.
ಖುಷಿ ಪಡ್ತೀವಿ ಅಷ್ಟೇ.
ಆಯ್ತು, ನಿಮ್ಗೆ ಈ ಊರಲ್ಲಿ ಹುಡುಗಿ ಸಿಗಲ್ಲ, ಬೇರೆ ಊರಿಗೆ ಹೋದ್ರಿ ಅನ್ಕೊಳ್ಳಿ, ಅಲ್ಲಿ ನೋಡ್ದಾಗ ಏನ್ ಮಾಡ್ತೀರ ಬ್ರೋ?
ಅವ್ರ
ಕೈಗೆ ಬರ್ತಾವ ಅಷ್ಟೇ.
ಹಂಗ್ ಮಾಡಲ್ಲ ಬ್ರೋ.
ಗೊತ್ತಿಲ್ದೇನೆ ಅವ್ರು ಮಾತಾಡ್ಸಕ್ ಹೋದ್ರೆ ಇನ್ನೇನ್ ಮಾಡ್ತಾರ ಅವ್ರು?
ನಿಮ್ ಪಕ್ಕದಲ್ಲಿರೋರ್ಗೆ ಹೆಂಗ್ ಸಿಗ್ನಲ್ ಕೊಟ್ಬಿಟ್ಟು ಹುಡುಗಿ ನೋಡು ಅಂತ ಕೇಳ್ತೀರಾ?
ನೋಡಿ ಹೇಳಿ.
ಬರೀ ಇಂಥದೆಯಾ?
ಇವತ್ತು ಪ್ರಪೋಸ್ ಡೇ, ಯಾರಾದ್ರೂ ಸಿಕ್ಕಿದ್ರೆ ಪ್ರಪೋಸ್ ಮಾಡ್ತೀಯಾ?
ಬಂದಿದೀವಪ್ಪ ಹಂಗ ಅನ್ಕಂಡಿ, ಯಾರು ಒಂದ್ ಹುಡುಗಿನೂ ಬರ್ತಾ ಇಲ್ಲ.
ಏನು ತಂದೆ ಇಲ್ಲ? ರೋಸು ಗೀಸು ಗಿಫ್ಟು ಚಾಕ್ಲೇಟು?
ದುಡ್ಡೇ ಇಲ್ವಲ್ಲ.
ಇವಾಗ ಸಿಕ್ಲು, ಎಲ್ಲಾರು ಕರ್ಕೊಂಡು ಹೋಗಿ ಸಿಕ್ಲು, ಪ್ರಪೋಸ್ ಮಾಡ್ದೆ, ಒಪ್ಕೊಂಡ್ಲು, ನಾಳೆ ಕರ್ಕೊಂಡು ಹೋಗು ಅಂತೇಳಿ, ಅವಾಗ?
ಬರಲ್ಲ, ಕಾಲೇಜ್ಗೆ ಹೋಗ್ಬೇಕು ಅಂತೀನಿ. ಬರಲ್ಲ, ಕಾಲೇಜ್ಗೆ ಹೋಗ್ಬೇಕು.
ಅಲ್ಲ ಕೊಡು, ಒಪ್ಕೊಂಡ್ಲು ಅಂತ ದುಡ್ಡು ಖರ್ಚು ಮಾಡ್ತೀಯಾ?
ನಾವ್ ರೆಡಿ, ನಾವ್ ರೆಡಿ.
ದುಡ್ಡೇ ಇಲ್ಲ ಅಂತೀಯ, ಹೆಂಗೋ ಖರ್ಚು ಮಾಡ್ತೀಯಾ?
ನಮ್ ಫ್ರೆಂಡ್ಸ್ ಇಲ್ವಾ? ಫ್ರೆಂಡ್ಸ್ ಇಲ್ವಾ?
ಒಪ್ತೆ ಕಡೆ, ಒಪ್ತೆ.
ಮಚ್ಚ, ಯಾರಾದ್ರೂ ಹುಡುಗಿ ಕರ್ಕೋತಿದ್ರೆ ಯಾರಾದ್ರೂ ಫೋನ್ ಪೇ ಮಾಡ್ತಾರೆ.
ಫೋನ್ ಪೇ ಮಾಡೇ ಮಾಡ್ತಾರೆ.
ಫೋನ್ ಪೇ ಅಕೌಂಟ್ ಐತಾ?
ಮತ್ತೆ ಐತಲ್ವಾ? ಹ್ಮ್, ಐತೆ.
ಏ ಹುಡುಗಿ ನಿಂದ ಅವಂದ? ನೀನ್ ನಿಂತ್ ಕರ್ಕೊಂಡು ಹೋಗ್ತೀಯ, ಅವ್ನ್ ಕರ್ಕೊಂಡು ಹೋಗ್ತೀಯ, ಅದನ್ನ ಹೇಳು.
ಇಬ್ರಿಗಿಲ್ವಲ್ಲ ಸದ್ಯಕ್ಕೆ.
ಅಲ್ಲ, ಇವತ್ತು ನೋಡಿ ಚೆನ್ನಾಗಿ ನಿಂದು ಏನಾದ್ರು ಇದಿದ್ರೆ ಕೊಡು, ಬಯೋಡಾಟಾ ಇಟ್ಕೊಂಡು ಓಡಾಡ್ತೀನಿ.
ಯಾರಾದ್ರು ಇದ್ರೆ ನಮ್ ಇಲ್ಲಿ ಸಿಂಗಲ್ಸ್ ಕೂತಿದೀವಿ, ಇನ್ಸ್ಟಾಗ್ರಾಮ್ ಐಡಿ ಬೇಕಾದ್ರೆ
ಕೊಡು, ID.
Instagram ID ಕೊಡ್ತೀವಿ. ಮತ್ತೆ ಹೇಳ ನಿಂದು ಐಡಿ.
ಬೇಡ ಬಿಡು.
ಬೇಡ ಬಿಡು.
ಎದುರುಗಡೆ ಚೆನ್ನಾಗಿರೋ ಹುಡುಗ ಪಾಸ್ ಆದ್ರೆ ನಿಮ್ ಫಸ್ಟ್ ರಿಯಾಕ್ಷನ್ ಏನಿರುತ್ತೆ?
ಏನಿಲ್ಲ, ಕ್ರಶ್ ಆಗುತ್ತೆ.
ಕ್ರಶ್ ಆಗುತ್ತೆ ನಿಮ್ಗೆ. ನಿಮ್ ಫ್ರೆಂಡ್ಗೆ ಹೇಳ್ತೀರಾ ನೋಡು ಚೆನ್ನಾಗಿದ್ದಾನೆ ಅಂತ? ಇವಾಗ ನಿಮ್ಮ ಎದುರು ಇಬ್ರು ಪಕ್ಕ ಪಕ್ಕನೇ ಇರ್ತೀರಾ, ಹುಡುಗ ಬರ್ತಾನೆ, ಅವಾಗ ನಿಮ್ಮ ಹೆಂಗೆ ಸಿಗ್ನಲ್ ಕೊಡ್ತೀರಾ ಅವ್ರಿಗೆ ಚೆನ್ನಾಗಿದ್ದಾನೆ ಅಂತ?
ಪಕ್ಕದಲ್ಲಿ ಟಚ್
ಟಚ್ ಮಾಡ್ತೀರಾ?
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಅವಳಿಗೆ ಹೇಳಲ್ವಾ ನೋಡು ನೀನ್ ಟ್ರೈ ಮಾಡು ಅಂತ?
ಹಾಗೇನು ಹೇಳಲ್ಲ, ನೋಡ್ತೀವಿ.
Because ನಿಮ್ ಕ್ರಶ್ ಅಲ್ವಾ, ಅದಕ್ಕೆ ಹಾಗೆ. ಓಕೆ ಓಕೆ ಬ್ರೋ, ಇವಾಗ ನಿಮ್ ಎದುರುಗಡೆ ಚೆನ್ನಾಗಿರೋ ಹುಡುಗಿ ಪಾಸ್ ಆದ್ರೆ ನಿಮ್ ರಿಯಾಕ್ಷನ್ ಏನಿರುತ್ತೆ?
ನಮಗೆ ನೆನಪಾಗದೆ ಉಪ್ಪಿ ಸರ್ ಡೈಲಾಗ್.
ಯಾವುದು?
ಎಷ್ಟಾದ್ರೂ ಪರವಾಗಿಲ್ಲ, ಇವತ್ತು ನೈಟ್ ಅವಳು ಬೇಕು.
ಪ್ರಪಂಚ ತಲೆಕೆಳಗಾರು ಸರಿ, ಇವತ್ ರಾತ್ರಿ ಅವ್ಳ್ ನಂಗ್ ಬೇಕು.
Bro okay okay, jokes apart, ಅದು ಬಿಟ್ಬಿಟ್ಟು
ಏನಿಲ್ಲ ಮೇಡಮ್, ಚೆನ್ನಾಗಿರೋ ಹುಡುಗಿ ಹೋದ್ರೆ ಇಷ್ಟೇ ಅನ್ಸೋದು. ಅವಳು ನಮಗೆ ಬೀಳಲ್ಲ, ನಾವು ನೋಡೋ ಟೈಮ್ ನೋಡೋ ವೇಸ್ಟ್ ಅಷ್ಟೇ
ಹಂಗನ್ಸುತ್ತೆ. ಓಕೆ, ನಿಮಗೆ ಬೀಳಲ್ಲ ಅಂತ ನೀವು ಮನ್ಸಲ್ಲಿ ರೆಡಿ ಆಗಿರ್ತೀರಾ. ನಿಮ್ಮ ಫ್ರೆಂಡ್ಸ್ಗೆಲ್ಲ ಏನಾದರೂ ಅಂದ್ರೆ ನೋಡು ಮಚ್ಚ ಚೆನ್ನಾಗಿದ್ದಾಳೆ ಟ್ರೈ ಮಾಡು ಆ ಥರ ಏನಾದರೂ ಹೇಳ್ತೀರಾ?
ಅದೇ ಮಚ್ಚ ಇವಳು ನಮ್ಗಂತೂ ಬೀಳಲ್ಲ, ನೀನೇನಾದ್ರು ನೋಡೋದ್ರೆ ನೋಡಂತ ಹಂಗೆ ಮನ್ಸಲ್ಲಿ ಇಷ್ಟಪಡ್ತೀವಿ.
ಅವರಿಗೆ ಹೆಂಗ್ ಕನೆಕ್ಟ್ ಅಂದ್ರೆ ಹೆಂಗೆ ಸಿಗ್ನಲ್ ಕೊಡ್ತೀರಾ ನೋಡಿ ಅಂತ?
ಮಚ್ಚ ನಿನ್ನೆ ನೋಡ್ತಾವಳು ನೋಡು ನೋಡು ಅಂತ ಹಿಂಗ್ ಹೇಳಿ ಅಷ್ಟು ಜನ ಹಾಳಾಗಿ ಹಾಳು ಮಾಡಿರ್ತಾರೆ ಫ್ರೆಂಡ್ಸ್.
ಹೌದಾ?
ಅವ್ಳು ನೋಡಿಲ್ಲ ಅಂದ್ರೂ ಹೇಳ್ತಿರ್ತಾರೆ, ಅವ್ಳು ನೋಡ್ತಿದ್ದಾಳೆ ನೋಡು ನೋಡು ಅಂತ. ಒಂದ್ ಇನ್ಸಿಡೆಂಟ್ ಆಯ್ತು, ಇವ್ನು ನಾವು ಬಸ್ ಸ್ಟ್ಯಾಂಡ್ ಅಲ್ಲಿ ನಿಂತಿದ್ವಿ, ಆ ಹುಡ್ಗಿ ಇವ್ನ ನೋಡ್ತಾ ಇದ್ರು. ಇವನು ಮಚ ಮಚ ನಿನ್ನ ನೋಡ್ತಾಳೆ ನಿನ್ನ ನೋಡ್ತಾಳೆ ಅಂತ ಹೋಗ್ಬಿಟ್ಟು ನೈಟ್ ಇನ್ಸ್ಟಾಗ್ರಾಮ್ ಅಲ್ಲಿ ಮೆಸೇಜ್ ಹಾಕ್ಬಿಟ್ಟು ಬೆಳಗ್ಗೆ ಬಂದ್ ಮಚ ಹುಡ್ಗಿ ಬಿದ್ಲು ಮಚ ಅಂತ.
Thank you so much.
ನೋಡ್ತೀವಿ.
ನೋಡ್ತೀರಾ ಅಷ್ಟೇ, ನಿಮ್ಮ ಫ್ರೆಂಡ್ಸಿಗೆ ಸಜೆಸ್ಟ್ ಮಾಡಲ್ಲ? ಯಾವತ್ತೂ ಮಾಡಿಲ್ವಾ ಆ ಥರ ಎಲ್ಲ? ನೋ.
ಕದ್ದು ಕದ್ದು ಎಲ್ಲ ನೋಡೋದು ಅದೆಲ್ಲ ಏನು ಮಾಡಲ್ಲ?
ಮಾಡ್ತೀವಿ, ತುಂಬಾ ಇಂಟ್ರೆಸ್ಟ್ ಇದ್ರೆ ನೋಡಿದಾಗ ಚೆನ್ನಾಗಿ.
ತುಂಬಾ ಚೆನ್ನಾಗಿದ್ರೆ ಮಾಡ್ತೀರಾ ಅದೆಲ್ಲ.
ಈಗ ಪಾಸ್ ಆದ ಪಕ್ಕದಲ್ಲಿರೋ ಇವರಿಗೆ ಹೆಂಗ್ ಸಿಗ್ನಲ್ ಮಾಡ್ತೀರಾ?
ಕೆಮ್ತಾಳೆ ಅನ್ನೋದು,
ಆಮೇಲೆ
ಗಿಂಟದು ಕೈಗೆ.
ಮಾಡಿಲ್ಲ ಅಂತಾನೆ ಇವ್ರು ಇಷ್ಟೆಲ್ಲ ಹೇಳ್ತಾ ಇದ್ದೀರಾ. ಓಕೆ, ಹಾಕೊಳ್ತೀವಿ.
ಗೊತ್ತಾಗುತ್ತೆ ಅವರಿಗೆ ಯಾರೋ ಹೋಗ್ತಿದ್ದಾನೆ ನೋಡ್ತಾರೆ, ಯಾವ ಕಡೆ ನೋಡ್ತೀರಾ?
ಓರ್ಗಣ್ಣಲ್ಲಿ ಈ ತರ.
ಯಾವ ಕಡೆ ನೋಡ್ತೀರಾ ಆ ಕಡೆ ನೋಡ್ತೀರಾ?
ನಿಮ್ಮ ಎದುರುಗಡೆ ಚೆನ್ನಾಗಿರೋ ಹುಡುಗಿ ಪಾಸ್ ಆದ್ರೆ ಏನಂತ ನಿಮ್ ರಿಯಾಕ್ಷನ್ ಇರುತ್ತೆ?
ಒಳ್ಳೆ ಹುಡುಗಿ ಹೋಯ್ತವಳೆ, ಚೆನ್ನಾಗವಳೆ, ಮತ್ತೆ ಒಳ್ಳೆ ಮಸ್ತಾಗವಳೆ, ನಮ್ಮ ಹಾಸನಲ್ಲಿ ಒಳ್ಳೆ ಫಿಗರ್ ತರ ಅವಳೆ.
No comments, no comments.
ಆ ಥರ ಅಂದ್ರೆ ಚೆನ್ನಾಗಿರೋ ಹುಡುಗಿ ಪಾಸ್ ಆದಾಗ ಮೈಂಡಲ್ಲಿ ಯಾವ ತರ ಥಾಟ್ಸ್ ಬರುತ್ತೆ ಆ ತರ ಮಾತಾಡ್ಕೋತೀವಿ. ಆಮೇಲೆ ಅವಳು ಹೋದ್ಮೇಲೆ ಹೋದ್ಲು ಬಿಡೋ ಮಿಸ್ ಆಯ್ತು, ಅದೇ ಒಂದ್ ಹುಡ್ಗನ್ ಜೊತೆ ಬಂದ್ರೆ ಅನ್ಕೊಂಡ್ರೆ ಫಿಕ್ಸ್ ಆಯ್ದಾಳೆ, ಟ್ರೈ ಮಾಡ್ಬೋದಿತ್ತು
ಹಂಗ ಅನ್ಕೊಂತೀರಾ? ಈಗ ನಿಮ್ ಫ್ರೆಂಡ್ಸ್ ಹತ್ರ ಏನ್ ಹೇಳ್ತೀರಾ? ಇವಾಗ ಚೆನ್ನಾಗಿರೋ ಹುಡುಗಿ ಕಾಣಿಸ್ಕೊಡ್ಲೆ, ಹುಡುಗಿ ನಿಮ್ ಪಕ್ಕದಲ್ಲಿ ಫ್ರೆಂಡ್ ಇರ್ತಾನೆ, ಅವನ ಹತ್ರ ಏನ್ ಹೇಳ್ತೀರಾ?
ಚೆನ್ನಾಗವಳೆ ನಿಮ್ಮ ಅತ್ತಿಗೆ ಅಂತಾನೆ ಹೇಳ್ತೀನಿ.
ಹಂಗೆ ಹೇಳ್ತೀರಾ? ಇವಾಗ ಅವ್ರ ಹಿಂದೆನೆ ಹೋಗೋದು, ನಂಬರ್ ಕಲೆಕ್ಟ್ ಮಾಡ್ಕೊಳ್ಳೋದು, ಇದೆಲ್ಲ ಯಾವಾಗ್ಲಾದ್ರೂ ಮಾಡಿದೀರಾ ನೀವು?
ಇಲ್ಲ, ಮಾಡಿಲ್ಲ.
ಯಾವಾಗ್ಲೂ ಮಾಡಿಲ್ಲ. Okay, thanks. ನಿಮ್ಗೆ ಹುಡುಗಿ ಇದ್ದಾರಾ?
ಇಲ್ಲ.
ರುಚಿತಾ.
ರುಚಿತಾ, ನಿಮ್ ಎದುರುಗಡೆ ನೀವು ಹೋಗುವಾಗೆಲ್ಲಾದ್ರೂ ಎದುರುಗಡೆ ಚೆನ್ನಾಗಿರೋ ಹುಡುಗ ಪಾಸ್ ಆದ್ರೆ ನಿಮ್ ಮನ್ಸಲ್ಲಿ ಬರೋ ಫಸ್ಟ್ ರಿಯಾಕ್ಷನ್ ಏನು?
ಚೆನ್ನಾಗಿದ್ದಾನೆ ಅನ್ಸುತ್ತೆ
ಅಷ್ಟೇ. ನಿಮ್ಮ ಫ್ರೆಂಡ್ಸ್ ಪಕ್ಕದಲ್ಲಿರೋರ್ಗೆಲ್ಲ ಏನ್ ಹೇಳ್ಕೊಂತೀರಾ?
ನೋಡಿ ಎಷ್ಟು ಚೆನ್ನಾಗಿದ್ದಾನೆ ಅಂತೀನಿ.
ಹಂಗಂತೀರಾ ಅಷ್ಟೇನಾ, ಬೇರೆ ಏನು?
ಅಷ್ಟೇ.
ನಿಮ್ ಎದುರುಗಡೆ ಚೆನ್ನಾಗಿರೋ ಹುಡುಗಿ ಹೋದ್ರೆ ನಿಮ್ ಫಸ್ಟ್ ರಿಯಾಕ್ಷನ್ ಏನಿರುತ್ತೆ?
ಏನ್ ರಿಯಾಕ್ಷನ್ ಏನಿಲ್ಲ, ನೋಡೋದು, ಇಷ್ಟಪಟ್ರೆ ಪ್ರಪೋಸ್ ಮಾಡೋದು, ಇಲ್ಲ ನಮ್ಮ ಪಡಿನ ಹೋಗೋದು.
ಹೋಗೋದು. ನೋಡಿದ ಕೂಡಲೇ ಪ್ರಪೋಸ್ ಮಾಡ್ತೀರಾ?
ಇಷ್ಟ ಆದ್ರೆ ಹೇಳಕ್ಕೇನು,
ಗಟ್ಸ್ ಜಾಸ್ತಿ ಇದೆ ನಿಮ್ಗೆ. ನಿಮ್ ಫ್ರೆಂಡ್ಸ್ ಹತ್ರ ಏನ್ ಶೇರ್ ಮಾಡ್ತೀರಾ?
ಅವನಿಗೆ ಏನಂತ ಹೇಳೋದು, ಮಚ್ಚ ನೆಕ್ಸ್ಟ್ ನಿಮ್ಮ ಅತ್ತಿಗೆ ಇವಳೆ ಕಣ, ಮದ್ವೆ ಕರಿತೀನಿ ಬಾರ ಅನ್ನೋದು.
Thank you.
ಏನು ಕೊಡಲ್ಲ, ನಮ್ಗೆ ಚೆನ್ನಾಗಿರೋ ಹುಡುಗ ಇರ್ಬೇಕಾದ್ರೆ ನಾವೇ ಬೇರೆಯವ್ರು ನೋಡೋಣ.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ವಾವ್, ಓಕೆ. ನಿಮ್ಗಿದ್ದಾರೆ, ನಿಮ್ ಫ್ರೆಂಡ್ಸ್ಗೆ ಸಜೆಸ್ಟ್ ಮಾಡ್ತೀರಾ ಹುಡುಗ ಚೆನ್ನಾಗಿದ್ದಾನೆ ನೋಡು ಅಂತ?
ಇಲ್ಲಪ್ಪ, ಅವ್ರು ಚೆನ್ನಾಗಿರ್ಬೇಕು, ಹಾಳಾಗದ್ ಬೇಡ.
ಓ, ನೀವು ಹಾಳಾಗಿದ್ದೀರಾ ಆಲ್ರೆಡಿ ಹಾಗಾದ್ರೆ?
ಚ ಹುಡ್ಗ ಒಳ್ಳೆಯವರ ಕೆಟ್ಟವ್ರ ಅಂತ ಗೊತ್ತಿರಲ್ವಲ್ಲ.
ನಿನ್ ಎದುರುಗಡೆ ಚೆನ್ನಾಗಿರೋ ಹುಡುಗಿ ಪಾಸ್ ಆದ್ರೆ ನಿನ್ ಫಸ್ಟ್ ರಿಯಾಕ್ಷನ್ ಏನಿರುತ್ತೆ?
ನೋಡ್ ಮಗ, ಏನ್ ಸಖತ್ತಾಗಿದ್ದಾಳೆ ನೋಡೋ ನಿಮ್ಮ ಅತ್ತಿಗೆನಾ ಅಂತೀನಿ.
ಹಂಗಂತ್ಯಾ? ಮತ್ತೆ ಅಂದ್ರೆ ಅವನಿಗೆ ಹೇಳ್ಬಿಟ್ಟು ಅವ್ನು ಪಟಾಯಿಸ್ಕೊಂಡ್ಬಿಟ್ರೆ?
ಪಟಾಯಿಸ್ಕೊಂಡ ಅದು ಅವ್ನಿಗೆ, ಅವ್ನು ಪಟಾಯಿಸ್ಕೊಳ್ಳಿ ಬಿಡಿ.
ಅವನು ಪಟಾಯಿಸ್ಕೊಳ್ಳಿ, ಅವ್ನು ನಿನ್ಗಿಲ್ಲ ಅಂದ್ರೆ
ಬಿದ್ರೆ ನನಗ್ ಬೀಳಿಲ್ಲ, ಅವನಿಗೆ ಬೀಳಿ.
ಶಬಾಷ್.
ಶಬ್ಬಾಸ್ ಬೇಟ.
ಏನಿರುತ್ತೆ ನೋಡೋದಷ್ಟೇ, ಚೆನ್ನಾಗಿರೋನು
ಅಷ್ಟೇ. ನಿಮ್ಗೆ?
ಅಷ್ಟು ಚೆನ್ನಾಗಿ ಮಾತಾಡೋದೇನಿಲ್ಲ, ಜಸ್ಟ್ ನೋಡಿರ್ತೀವಿ ಅಷ್ಟೇ.
ಫ್ರೆಂಡ್ಸ್ ಹತ್ರ ಏನ್ ಹೇಳ್ಕೊತೀರಾ?
ಏನಾದ್ರೂ ಹೇಳ್ಕೊಂಡು ಚೆನ್ನಾಗಿದ್ದಾನೆ ಅಲ್ವಾ
ಅಂತ ಹೇಳ್ಕೊತೀರಾ ಅಷ್ಟೇ. ಅವ್ರ ಇಷ್ಟ ಆದ್ರೆ?
ಇಷ್ಟ ಆದ್ರೆ ಲೈಕ್ ಕೊಡ್ತೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಹೇಳ್ತೀನಿ.
ಹೇಳ್ತೀರಾ. ಅವ್ರ ಇಷ್ಟ ಆದ್ರೆ ನೀವು ಅವ್ರಿಗೆ ಹೇಳ್ತೀರಾ ಡೈರೆಕ್ಟ್ ಆಗಿ ನೀವು ಚೆನ್ನಾಗಿದ್ದೀರಾ ಅಂತ?
ಹೋಗಿ
ಹೇಳ್ತೀರಾ.
ನೋಡ್ತೀವಿ, ತುಂಬಾ ಚೆನ್ನಾಗವಳೆ ಅಂತ ಫಸ್ಟ್ ಕೆಲಸನೇ ನಾವು ನೋಡೋದು. ನನ್ನ ಫಸ್ಟ್ ಕೆಲಸ ಅಷ್ಟೇ.
ಅವ್ರ ಇಷ್ಟ ಆದ್ರೆ ನೆಕ್ಸ್ಟ್?
ಇಷ್ಟ ಆದ್ರೆ ಇಷ್ಟ ಆಗಲ್ಲ, ನೋಡ್ತೀನಿ ಅಷ್ಟೇ. ನೋಡ್ಬಿಟ್ಟು ಪಕ್ಕದಲ್ಲಿರೋರ್ಗೆ ಹೇಳ್ತೀನಿ.
ಸರ್, ಹೆಂಗ್ ಸಿಗ್ನಲ್ ಮಾಡಿ ಹೇಳ್ತೀರಾ?
ಸೂಪರ್ ಆಗಿದ್ದಾಳೆ ನೋಡು ಅಂತ ಅಷ್ಟೇ.
ಟ್ರೈ ಮಾಡೋದಕ್ಕೆ ಅಂದ್ರೆ ಅವ್ರು ಇವಾಗ ನಿಮ್ಗೆ ಇಷ್ಟ ಆದ್ರೂ ಪಟಾಯಿಸ್ಕೋಬೇಕು ಅದಕ್ಕೆ.
ಏನ್ ಟ್ರೈ ಮಾಡಿ
ಹಾ,
ನೋಡ್ಬೇಕು, ನೋಡಿದ್ದೀವಿ, ಚೆನ್ನಾಗಿದ್ದಾಳೆ ಅಷ್ಟೇ, ಅಷ್ಟಕ್ಕೆ ಸುಮ್ಮನೆ ಆಗ್ಬಿಡ್ಬೇಕು, ಮತ್ತೆ ಖುಷಿ ಪಡ್ಬೇಕಷ್ಟೇ.
ನೆಕ್ಸ್ಟ್
ಮುಂದೆ ಏನು ಮಾಡಕ್ ಹೋಗ್ಬಾರ್ದು, ನಮ್ಮ ಕೆಲ್ಸದ ಕಡೆ ಬ್ಯುಸಿ ಆಗ್ಬಿಡ್ಬೇಕು.
ನಿಮ್ ಎದುರುಗಡೆ ಚೆನ್ನಾಗಿರೋ ಹುಡುಗಿ ಪಾಸ್ ಆದ್ರೆ ನಿಮ್ ಫಸ್ಟ್ ರಿಯಾಕ್ಷನ್ ಏನಿರುತ್ತೆ?
ಚೆನ್ನಾಗಿರೋ ಹುಡುಗಿ ಹೋದ್ರೆ ಸುಮ್ಮನೆ ನೋಡ್ತೀನಿ ಹಂಗೆ.
ಸೂಪರ್ ಆಗಿದ್ದಾಳೆ ಹೇಳ್ತೀವಲ್ವಾ, ಆ ಥರ.
ನಿಮ್ ಫ್ರೆಂಡ್ಸ್ ಪಕ್ಕದಲ್ಲಿರೋರ್ಗೆ ನೀವು ಹೇಳ್ಕೋಬೇಕು ಒಬ್ರಿಗೊಬ್ರು.
ನೋಡೋ ಹೆಂಗ್ ಹುಡುಗಿ ಅಂತ ಹೇಳ್ಬಿಟ್ಟು ಹೇಳ್ತೀನಿ.
ನೋಡ್ಕೋತೀರಾ?
ಖುಷಿ ಆದ್ರೆ ಅವ್ನು ನೋಡ್ತಾನೆ, ಇಲ್ಲ ಅವ್ನು ಲೈನ್ ಹಾಕ್ತಾನೆ.
ಹುಡುಗರು ಯಾರು ವರ್ಜಿನ್ ಇರಲ್ಲ.
ಬುಲ್ಬುಲ್ ಮಾತಾಡೋದಿಲ್ವಾ?
ಏನಿಲ್ಲ, ಈಗ ಹೆಂಗೆಲ್ಲ ಹುಡುಗಿರು ಹುಡುಗರ್ ಲೈಫ್ ಹಾಳು ಮಾಡ್ತಾರೆ, ಹಂಗೆ ಒಂದಿನ ನಾವು ಹಾಳು ಮಾಡ್ಬಿಡ್ತೀವಿ.
ಡೇಟ್ ಹೋಗೋಣ, ಡೇಟ್ಗೆ ಹೋಗೋಣ ಅಂತ ಎಲ್ಲ.
ಆ ಹುಡುಗ ಕಟ್ರೆ ಆ ಹುಡುಗ ಕಡೆ ಹೋಗ್ತಾರೆ, ಈ ಹುಡುಗ ಕಟ್ರೆ ಈ ಹುಡುಗ ಕಡೆ ಹೋಗ್ತಾರೆ ಅಲ್ವಾ?
ನನಗೆ ಗೊತ್ತಿಲ್ಲ, ಹುಡುಗಿರ ಮೇಲೆ ಅಷ್ಟು ಕೋಪ ಇದೆ.
ಏನ್ ಮಚ್ಚ ಫಿಗರ್ ಹಿಂಗ್ ಹೋಗ್ತಿದ್ಯಲ್ಲ ಅಂತಾರೆ.